Audio Jungle.
ಆಡು ಮುಟ್ಟದ ಸೊಪ್ಪಿಲ್ಲ, ಕ್ಷೌರಿಕ ಮುಟ್ಟದ ಜನರಿಲ್ಲ, ಆದರೂ ಸಮುದಾಯದ ಅಭಿವೃದ್ಧಿ ಮಾತ್ರ ಆಗಿಲ್ಲ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಿರುವ ಸವಿತಾ ಸಮಾಜವನ್ನು ಸರ್ಕಾರ ಗುರುತಿಸಬೇಕಿದೆ ಎಂದು ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಮತ್ತು ಸಂಗೀತ ಕಲಾ ಸೇವಾ ಟ್ರಸ್ಟ್ನ ಅಧ್ಯಕ್ಷ ನರಸಿಂಹಸ್ವಾಮಿ ಹೇಳಿದರು. ಇಂದು ವಿಶ್ವ ಕ್ಷೌರಿಕ ದಿನಾಚರಣೆಯ ಪ್ರಯುಕ್ತ ಬೇಲೂರು ಪಟ್ಟಣದ ಜೆಪಿ ನಗರದ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹೇರ್ ಕಟ್ ಮಾಡಲು ಚಾಲನೆ ನೀಡಿ ಮಾತನಾಡಿದ ಅವರು, ಅನಾದಿ ಕಾಲದಿಂದಲೂ ಧಾರ್ಮಿಕ, ಸಾಂಪ್ರದಾಯಿಕ, ನಾಟಿ ವೈದ್ಯ, ಕ್ಷೌರಿಕ ಹಾಗೂ ನಾದಸ್ವರ ಡೊಳ್ಳು ಬಾರಿಸುವವರು ಮುಂತಾದ 12 ಪ್ರಮುಖ ವೃತ್ತಿಗಳನ್ನು ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ವೇದ ಉಪನಿಷತ್ತು ಕಾಲದಿಂದಲೂ ನಮ್ಮ ವೃತ್ತಿಗೆ ಗೌರವವಿದ್ದು, ರಾಜ ಮಹಾರಾಜರ ಕಾಲದಲ್ಲಿ ಯಾವುದೇ ಆಸ್ತಿಗಳನ್ನು ಪಡೆಯದೆ ಅಕ್ಕಿ, ಬೇಳೆ ಇತ್ಯಾದಿ ಆಹಾರ ಧಾನ್ಯ ಪಡೆದು ಸೇವಾ ವೃತ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ. ಮೂಲ ಕ್ಷೌರಿಕರಾದ ನಾವುಗಳು ಕೇವಲ ವೃತ್ತಿಯಲ್ಲಿ ಕ್ಷೌರಿಕರಾಗಿರಲಿಲ್ಲ. ಗಾಯಗಳಿಗೆ ಔಷಧ ಹಚ್ಚುವುದು, ದಂತ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆಗಳನ್ನು ಮಾಡುವುದು, ಹೀಗೆ ಹಲವು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿದ್ದೆವು. 1096ರಲ್ಲಿ ಫ್ರಾನ್ಸ್ ದೇಶದಲ್ಲಿ ಕ್ಷೌರಿಕರು ವೈದ್ಯ ಸಂಘವನ್ನು ಸ್ಥಾಪಿಸಿದ್ದಾರೆ. ಅದರ ನೆನಪಿನಲ್ಲಿ ಪ್ರತಿ ವರ್ಷ 16/9 ಸೆಪ್ಟೆಂಬರ್ 16 ದಿನವನ್ನು ವಿಶ್ವ ಕ್ಷೌರಿಕರ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ನಮ್ಮ ಇತಿಹಾಸ ಸಾರುವ ಈ ದಿನವನ್ನು ನಮಗಾಗಿ ಅರ್ಪಿಸಿಕೊಂಡು ಕೇಶ ವಿನ್ಯಾಸವನ್ನು ಘನತೆ ಗೌರವದಿಂದ ಮಾಡುತ್ತಾ ನಮ್ಮ ವೃತ್ತಿ ಕೌಶಲ್ಯ, ವೃತ್ತಿ ಪ್ರೇಮ, ವೃತ್ತಿ ಗೌರವ, ವೃತ್ತಿ ರಕ್ಷಣೆಯ ಜಗತ್ತಿಗೆ ಧ್ವನಿಗೆ ನಾವು ಧ್ವನಿಗೂಡಿಸೋಣ ಎಂದು ಹೇಳಿದರು. ನಂತರ ಕೆಡಿಪಿ ಸದಸ್ಯ ಚೇತನ್ ಸಿಂಗ್ ಗೌಡ ಮಾತನಾಡಿ, ಸಂಕಷ್ಟದ ನಡುವೆಯೂ ರಾಜ್ಯದಲ್ಲಿ ಸವಿತಾ ಸಮಾಜದ ಬಂಧುಗಳು ವೃತ್ತಿ ಪವಿತ್ರತೆಗೆ ಕಾಪಾಡಿಕೊಂಡು ಸ್ವಾಭಿಮಾನದಿಂದ ಜೀವನ ನಡೆಸುತ್ತಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬರುವ ಸೌಲಭ್ಯ ಪಡೆದುಕೊಳ್ಳುವ ಜೊತೆಗೆ ಆರೋಗ್ಯವಂತ ಸಮಾಜವನ್ನು ನಿರ್ಮಿಸಲು ತಮ್ಮದೇ ಆದ ಕೊಡುಗೆ ನೀಡಿ ಕೇವಲ ಕ್ಷೌರಿಕ ವೃತ್ತಿ ಮಾತ್ರವಲ್ಲದೆ ಕಲೆಯಲ್ಲೂ ಸಹ ವಿಶಿಷ್ಟ ಸ್ಥಾನಮಾನ ಹೊಂದಿದ್ದಾರೆ. ವೃತ್ತಿಯನ್ನು ಅವಹೇಳನ ಮಾಡುವಂತ ಪದ ಬಳಸುವುದರಿಂದ ಕ್ಷೌರಿಕ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರುವ ಸವಿತಾ ಜನಾಂಗದವರಿಗೆ ಮುಜುಗರ, ಅವಮಾನ ಮಾಡಿದಂತಾಗುತ್ತದೆ. ಅದಕ್ಕಾಗಿ ಸರ್ಕಾರ ಅಟ್ರಾಸಿಟಿ ಮಾದರಿಯಲ್ಲಿ ನಿಬಂಧಿತ ಪದವನ್ನು ಬಳಕೆ ಮಾಡುವವರನ್ನು ಕೇಸು ಹಾಕಿ ಕಾನೂನು ಕ್ರಮ ಜರುಗಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಮತ್ತು ಸಂಗೀತ ಕಲಾ ಸೇವಾ ಟ್ರಸ್ಟ್ನ ನಿರ್ದೇಶಕರಾದ ಮೋಹನ್ ಕುಮಾರ್, ವಿಷ್ಣು ಪ್ರಸಾದ್, ಕೇಶವಮೂರ್ತಿ, ನಿಲಯ ಪಾಲಕ ಯೋಗೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಗಣೇಶ್, TV 46 Malenadu news, ಬೇಲೂರು.
ಸವಿತಾ ಅಭಿವೃದ್ಧಿ ನಿಗಮದ ಸ್ಥಾಪನೆಯಾಗಿದೆ. ಆ ನಿಗಮದಿಂದನಾದರೂ ಆಗಲಿ ಆ ಕ್ಷೌರಿಕ ವೃತ್ತಿದಾರರಿಗೆ ಒಂದು ಉಪಕರಣಗಳನ್ನಾಗಲಿ ಏನಾದ್ರು ಒಂದು ಸವಲತ್ತುಗಳನ್ನು ಕೊಡಲಿ ಅಂತ. ಯಾಕೆಂದರೆ ಈ ಹಿಂದೆ ಓಂ ಪ್ರಥಮ ಏನು ಸವಿತಾ ಸಮಾಜದ ಉಪಕಸುಬು ಮಂಗಳವಾದ್ಯ ಇತ್ತು, ಅದಕ್ಕೆ ಸ್ಥಾಪನೆ ಮಾಡಿಕೊಟ್ಟಿತ್ತು ಕಾಂಗ್ರೆಸ್ ಸರ್ಕಾರನೇ. ಯಾಕಂದರೆ ಇಡೀ ರಾಜ್ಯಕ್ಕೆ ಒಂದೇ ಇರೋದು ಮಂಗಳವಾದ್ಯ ತರಬೇತಿ ಕೇಂದ್ರ, ಜಿಲ್ಲೆಗೆ ಒಂದು ಬೇಕು ಅಂತ ಕೇಳಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರನ ಪುರಸ್ಕಾರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಸಾಕಷ್ಟು ಒಲವಿದೆ ಹಿಂದುಳಿದ ಸಮಾಜದವ್ರ ಬಗ್ಗೆ, ಭಾಳಷ್ಟು ಆಶಾಭಾವನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಈಗ ಕ್ಷೌರಿಕ ವೃತ್ತಿದಾರರಿಗೆ ಕನಿಷ್ಠ ಪಕ್ಷ ಒಂದು ಕ್ಷೌರಿಕ ಕುಟೀರ ಮಾಡಿಕೊಟ್ರೆ ಗ್ರಾಮೀಣ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದ ಜನತೆಗೆ ಮತ್ತು ಅಲ್ಲಿನ ವಯೋಮಾನ ವೃದ್ಧರಿಗೆ ಮತ್ತು ವಯಸ್ಸಾದಂಥವ್ರಿಗೆ ಅನುಕೂಲ ಆಗುತ್ತೆ. ಕ್ಷೌರಿಕರ ಕುಟೀರ ಏನಾದ್ರು ಸರ್ಕಾರದಿಂದ ನಿರ್ವಹಣೆ ಮಾಡಿದ್ರೆ ಇನ್ನಷ್ಟು ಭಾಳ ಸಂತೋಷದ ವಿಚಾರ ಆಗುತ್ತೆ.